Hi, welcome back to Thaswika Sudha YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ನಮ್ಮ ಹಿರಿಯರು ಪಾಲಿಸಿಕೊಂಡು ಬಂದಿರತಕ್ಕಂತಹ ಕೆಲವೊಂದಿಷ್ಟು ನಿಯಮಗಳನ್ನ ಹೇಳ್ತೀನಿ. ಈ ನಿಯಮಗಳನ್ನು ನೀವು ಪಾಲಿಸೋದ್ರಿಂದ ಮನೆಗೆ ಅದೃಷ್ಟ, positivity ಮತ್ತು ಹಣದ ಹರಿವು ಹೆಚ್ಚಾಗುತ್ತೆ. ಮನೆಯಲ್ಲಿ ಈ ತಪ್ಪುಗಳನ್ನು ಮಾಡ್ತಾ ಇದ್ರೆ ಹಿಂದೆ ಅದನ್ನು ಸರಿಪಡಿಸ್ಕೊಳ್ಳಿ. ಇನ್ನು ಯಾವ್ಯಾವ್ದು ನಿಯಮ ಅಂತ ಹೇಳ್ತೀನಿ. ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೀವೇನಾದರೂ ಹೊಸಬ್ರಾಗಿ ನನ್ನ ಚಾನೆಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೊಂದು ಲೈಕ್ ಮಾಡಿ. ಇನ್ನು ತಡ ಮಾಡದೆ ವಿಡಿಯೋನ ಶುರು ಮಾಡೋಣ ಬನ್ನಿ. ಇನ್ನು ಮೊದಲನೇ ನಿಯಮ ಯಾವುದು ಅಂದರೆ, ಉತ್ತರ ದಿಕ್ಕಿನಲ್ಲಿ ನಾವು ಸ್ವಲ್ಪ ದುಡ್ಡನ್ನು ಇಡಬೇಕು ಯಾವಾಗಲೂ. ಅದು ದುಡ್ಡಾಗ್ಬೋದು, ಒಡವೆ ಆಗ್ಬೋದು. ಉತ್ತರ ದಿಕ್ಕಿನಲ್ಲಿ ನೀವು ಇಡೋದ್ರಿಂದ ದುಡ್ಡು ದುಪ್ಪಟ್ಟಾಗುತ್ತೆ. ಯಾವುದೇ ಇಡಿ, ಇವಾಗ ಒಡವೆ ಇಡಿ ಅಥವಾ ದುಡ್ಡನ್ನು ಇಡಿ, ಅದು ದುಪ್ಪಟ್ಟಾಗುತ್ತೆ ಖಂಡಿತ. ಮತ್ತು ಯಾವತ್ತೂ ಹಣಕಾಸಿನ ತೊಂದರೆ ಕೂಡ ಆಗೋದಿಲ್ಲ. ಇದನ್ನ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಇಲ್ಲ ಅಂದರೆ ನಿಮ್ಮ ಮನೆಯಲ್ಲಿ ಏನ ಏನನ್ನ ಇಟ್ಟಿದ್ದೀರಾ ಉತ್ತರ ದಿಕ್ಕಿನಲ್ಲಿ, ಅದನ್ನು ನೀವು ಪರೀಕ್ಷೆ ಮಾಡಿ ನೋಡಿ. ಅದು ದುಪ್ಪಟ್ಟಾಗ್ತಾ ಹೋಗ್ತಾ ಇರುತ್ತೆ. ಇದನ್ನ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಇನ್ನು ಸೆಕೆಂಡ್ ಪಾಯಿಂಟ್ ಬಂದು, ದೇವ್ರ ಮನೆ ಇದ್ದೇ ಇರುತ್ತೆ ಅಲ್ವಾ ಎಲ್ಲರ ಮನೇಲೂ. ಈಗ ಲೀಸ್ ಆಗ್ಬೋದು ಅದು ಅಥವಾ ಅದು ಬಾಡಿಗೆ ಮನೆ ಆಗ್ಬೋದು. ದೇವ್ರ ಮನೆ ಇಲ್ಲ ಅಂತ ಅಂದಾಗ ನಾವೇನು ಮಾಡ್ತೀವಿ ಅಂದರೆ, ಅಡುಗೆ ಮನೆಯಲ್ಲಿ ದೇವ್ರ ಮನೆನ ಮಾಡ್ಕೊತೀವಿ. ಇದು ತಪ್ಪು. ಅಡುಗೆ ಮನೆಯಲ್ಲಿ ಬೆಂಕಿ ಉರಿಯೋದ್ರಿಂದ ಯಾವುದೇ ಕಾರಣಕ್ಕೂ ದೇವ್ರ ಮನೆನ ಮಾಡಿಕೊಂಡು ದೇವರಿಗೆ ಪೂಜೆಯನ್ನು ಮಾಡಬೇಡಿ. ಮತ್ತು ದೇವರ ಮನೆಯ ಗೋಡೆಗೆ ಯಾವುದೇ ಕಾರಣಕ್ಕೂ ಬಾತ್ರೂಮ್ ಆಗಲಿ ಟಾಯ್ಲೆಟ್ ರೂಮ್ ಆಗಲಿ ಅಟ್ಯಾಚ್ ಆಗಿರಬಾರ್ದು. ಇದನ್ನ ನೋಡ್ಕೊಳ್ಳಿ, ಇದು ಒಳ್ಳೇದಲ್ಲ ಮನೆಗೆ. ಇನ್ನು ಬೆಡ್ರೂಮ್ಗಳಲ್ಲಿ ಕೂಡ ದೇವ್ರ ಮನೆನ ಮಾಡ್ ಮಾಡ್ಕೊಬೇಡಿ, ಇದು ಕೂಡ ಒಳ್ಳೇದಲ್ಲ. ಸೊ ಇದನ್ನೆಲ್ಲವನ್ನ ನೋಡ್ಕೊಳ್ಳಿ. ಇನ್ನು ಥರ್ಡ್ ಪಾಯಿಂಟ್ ಬಂದು, ಮನೆ ಮೇಲೆ ಮರದ ನೆರಳು ಬೀಳಬಾರ್ದು ಅಂತಾರೆ. ಅದು ಯಾಕೆ ಅಂತ ಕಮೆಂಟ್ ಮಾಡಿ. ಇನ್ನು ಫೋರ್ತ್ ಪಾಯಿಂಟ್ ಬಂದು, ಮನೆ ಕಟ್ಟೋದು ಎಷ್ಟೋ ಜನಗಳ ಕನಸಾಗಿರುತ್ತೆ ಅಲ್ವಾ. ಇವಾಗ ಮನೆ ಕಟ್ಟೋದು ಏನಾದರೂ ಪ್ಲ್ಯಾನ್ ಇತ್ತು ಅಂದರೆ ನಿಮಗೆ, ಇವಾಗ ಸೈಟ್ ಇತ್ತು ಅಂದರೆ ಸೈಟ್ ಹಿಂದೆ ಮುಂದೆ ಮೂಲೆಯಲ್ಲಿ ಏನಾದರೂ ಜಾಗ ಇತ್ತು, ಎರಡಡಿ ಎರಡಡಿ ಅಥವಾ ಮೂರಡಿ ಜಾಗ ಇತ್ತು ಅಂದರೆ ಅದನ್ನು ಹಾಗೆ ಸೇರಿಸಿ ಕಟ್ಕೊಳ್ಳೋಕೆ ಹೋಗ್ಬೇಡಿ ಯಾವುದೇ ಕಾರಣಕ್ಕೂ. ಇವಾಗ ಅದು ಸ್ಕ್ವೇರಲ್ಲಿ ಇರಬೇಕು ಮನೆ, ಇಲ್ಲ ಅಂದರೆ ರೆಕ್ಟ್ಯಾಂಗ್ಯುಲರಲ್ಲಿ ಇರಬೇಕು ಮನೆ ಕಟ್ಟೋ ಸೈಟು. ಅದೇ ಥರ ನೋಡ್ಕೊಬೇಕು. ನೀವು ಹಿಂದೆ ಮುಂದೆ ಎಕ್ಸ್ಟ್ರಾ ಜಾಗ ಸಿಕ್ತು ಅಂತ ಖಂಡಿತ ಕಟ್ಕೊಳ್ಳೋಕೆ ಹೋಗಬೇಡಿ. ಇದು ಯಾವಾಗಲೂ ಗಮನದಲ್ಲಿಡಿ. ಸ್ಕ್ವೇರ್ ಅಥವಾ ರೆಕ್ಟ್ಯಾಂಗ್ಯುಲರ್ ಶೇಪಲ್ಲೇ ಇರಬೇಕು. ಮೂಲೆಗಳು ದೊಡ್ಡದು, ಒಂದು ಮೂಲೆ ಚಿಕ್ಕದು ಈ ಥರ ಅಂತೂ ಖಂಡಿತ ಆಗಬಾರ್ದು.
ಇನ್ನು ಫಿಫ್ತ್ ಪಾಯಿಂಟ್ ಬಂದು ಮನೆಯಲ್ಲಿ ಫ್ಯಾನ್ಗಳಿರ್ತಾವಲ್ವಾ ಮತ್ತು ಡೋರ್ಗಳಿರ್ತಾವಲ್ವಾ, ಇದು ಸೌಂಡ್ ಮಾಡಬಾರ್ದು. ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಯಾವಾಗಲೂ ಕರಕರ ಅನ್ನೋ ಸೌಂಡ್ ಮಾಡೋದು ನೆಗೆಟಿವಿಟಿನ ಸ್ಪ್ರೆಡ್ ಮಾಡುತ್ತೆ. ಸೊ ಏನಾದರೂ ನಿಮ್ಮ ಡೋರ್ಗಳೇನಾದರೂ ಕರಕರ ಅಂತ ಸೌಂಡ್ ಮಾಡ್ತಿದ್ರೆ ಅದನ್ನು ಆಯಿಲಿಂಗ್ ಮಾಡಿ, ಇಲ್ಲ ಫ್ಯಾನ್ಗಳೇನಾದರೂ ಕರಕರ ಅಂತ ಸೌಂಡ್ ಮಾಡ್ತಿದ್ರೆ ಅದನ್ನು ಚೇಂಜ್ ಮಾಡ್ಕೊಳ್ಳಿ. ಇದನ್ನು ಮನೆಯಲ್ಲಿ ಒಂದ್ಸಲ ಚೆಕ್ ಮಾಡಿ. ಈ ಥರ ಸೌಂಡ್ ಮಾಡ್ತಿದ್ರೆ ಖಂಡಿತ ಅದನ್ನು ಸರಿಪಡಿಸ್ಕೊಳ್ಳಿ ಹಿಂದೆ. ಇನ್ನು ಸಿಕ್ಸ್ ಪಾಯಿಂಟ್ ಬಂದು ಅಡುಗೆ ಮನೆ ಯಾವಾಗಲೂ ಕ್ಲೀನಾಗಿರಬೇಕು. ಮತ್ತು ಅಡುಗೆ ಮನೆ ಪಕ್ಕದಲ್ಲಿ ಟಾಯ್ಲೆಟ್ ರೂಮು ಅಟ್ಯಾಚ್ ಆಗಿರಬಾರ್ದು. ಮತ್ತು ಅಡುಗೆ ಮನೆ ಮೇಲ್ಗಡೆ ಕೂಡ ಟಾಯ್ಲೆಟ್ ರೂಮನ್ನು ಕಟ್ಟಿರಬಾರ್ದು. ಇದನ್ನ ಚೆಕ್ ಮಾಡ್ಕೊಳ್ಳಿ. ಇನ್ನು ಸೆವೆನ್ ಪಾಯಿಂಟ್ ಬಂದು ದೇವ್ರ ಮನೆ ಬಾಗಿಲು ಯಾವಾಗಲೂ ತೆರೆದಿರಬಾರ್ದು. ದೀಪ ಹಚ್ಚಿದಾಗ ಮಾತ್ರ ತೆರೆದಿರಬೇಕು. ಇಲ್ಲ ಅಂದರೆ ದೇವರ ಮನೆ ಬಾಗಿಲು ಯಾವಾಗಲೂ ಕ್ಲೋಸ್ ಆಗಿರಬೇಕು. ಇನ್ನು ಏಯ್ಟ್ ಪಾಯಿಂಟ್ ಬಂದು ಮನೆಯಲ್ಲಿ ಯಾವುದೇ ವೈಲ್ಡ್ ಅನಿಮಲ್ ಫೋಟೋಗಳಾಗಿರ್ಬೋದು, ಕತ್ತಿಗಳಾಗಿರ್ಬೋದು ಅಥವಾ ಬೇಜಾರಾಗುವಂಥ ಫೋಟೋಗಳಾಗಿರ್ಬೋದು ಗೋಡೆಗಳ ಮೇಲೆ ನೇತು ಹಾಕಬಾರ್ದು. ಇದು ಮನೆಗೆ ನೆಗೆಟಿವಿಟಿಯನ್ನು ಸ್ಪ್ರೆಡ್ ಮಾಡುತ್ತೆ. ಆ ಥರ ಏನಾದರೂ ಇತ್ತು ಅಂದರೆ ಅದನ್ನು ಚೇಂಜ್ ಮಾಡಿ ಮೊದಲು. ಇವಾಗ ನಿಮಗೆ ಆ ಗೋಡೆಗಳಿಗೆ ಏನು ಹಾಕ್ಬೋದು ಅಂದರೆ, ಇವಾಗ ಸೆವೆನ್ ಅವರ್ಸ್ ಓಡ್ತಿರೋ ಅಂಥದ್ದು ಕುದುರೆಗಳ ಫೋಟೋ ಬರುತ್ತಲ್ಲ, ಅದನ್ನಾದರೂ ಹಾಕ್ಬೋದು. ಅಥವಾ ಒಂದು ಪ್ರಕೃತಿ ಫೋಟೋ, ಇವಾಗ ನೀರು ಹರಿತಾ ಇರೋದು, ಮರಗಿಡಗಳಿರೋದು, ಆ ಥರ ಫೋಟೋಗಳು ಹಾಕಿರ್ಬೋದು. ಅಥವಾ ಮನಿಯನ್ನು ಅಟ್ರ್ಯಾಕ್ಟ್ ಮಾಡುವಂಥ ಫೋಟೋಗಳನ್ನ ಗೋಡೆ ಮೇಲೆ ನೇತಾಕೊಳ್ಳೋದು. ಈ ಥರ ಒಳ್ಳೊಳ್ಳೆ ಫೋಟೋಗಳನ್ನ ಹಾಕಿ ಯಾವುದೇ ಕಾರಣಕ್ಕೂ ವೈಲ್ಡ್ ಅನಿಮಲ್ ಆಗಿರ್ಬೋದು, ಅದನ್ನ ನೋಡೋದು ಬೇಜಾರಾಗುವಂಥ ಫೋಟೋಗಳನ್ನ, ಕತ್ತಿಗಳನ್ನ ಮನೆಯಲ್ಲಿ ಗೋಡೆಗಳ ಮೇಲೆ ನೇತು ಹಾಕಬೇಡಿ. ಇನ್ನು ನೈನ್ ಪಾಯಿಂಟ್ ಬಂದು ಮನೆಯ ಮುಂಭಾಗ ಆಗ್ಬೋದು, ಮನೆಯ ಮೇಲೆ ಟೆರೆಸ್ ಇತ್ತು ಅಂದರೆ ಅಲ್ಲಿ ನೀರನ್ನು ಒಂದು ಬಕೆಟ್ನಲ್ಲಿ ಇಡೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಈ ಥರ ನೀರನ್ನು ಇಡೋದ್ರಿಂದ ಪ್ರಾಣಿಗಳಾಗಲಿ ಪಕ್ಷಿಗಳಾಗಲಿ ನೀರು ಕುಡಿಯೋದ್ರಿಂದ ಮನೆಗೆ ಅಭಿವೃದ್ಧಿ ಕೂಡ ಆಗುತ್ತೆ, ಪಾಸಿಟಿವ್ ಎನರ್ಜಿ ಕೂಡ ಬರುತ್ತೆ. ಇನ್ನು ನೆಕ್ಸ್ಟು ಟೆಂತ್ ಪಾಯಿಂಟ್ ಬಂದು ಮನೆಯಲ್ಲಿ ಆರ್ಟಿಫಿಷಿಯಲ್ ಪ್ಲಾಂಟ್ಗಳನ್ನ ತುಂಬ ಇಟ್ಟಿರ್ತೀರ. ಆ ಪ್ಲಾಂಟ್ಗಳನ್ನ ಇಡೋದ್ರ ಬದಲು ರಿಯಲ್ ಪ್ಲಾಂಟ್ಗಳನ್ನು ನೆಡಿ. ಇದರಿಂದ ಮನೆಗೆ positivity ಅನ್ನೋದು ಬರುತ್ತೆ, ಮತ್ತು ಒಳ್ಳೆ ಆಕ್ಸಿಜನ್ ಕೂಡ ಸಿಗ್ತಿರುತ್ತೆ. ಇನ್ನು ಲೆವೆನ್ ಪಾಯಿಂಟ್ ಬಂದು ಮನೆಯಲ್ಲಿ ಇವಾಗ ಮೂರು ಬಾಗಿಲು ಒಂದೇ ಲೈನಲ್ಲಿ ಇರುತ್ತೆ. ಅಂದರೆ ಇವಾಗ ಒಂದು ಬಾಗಿಲು ನಾವು ನೋಡ್ತಿದ್ದೀವಿ ಅಂದರೆ ಅದ್ರ ಮುಂದೆ ಮುಂದೆ ಇನ್ನೂ ಎರಡು ಬಾಗಿಲು ಒಂದೇ ನೇರದಲ್ಲಿ ಇರೋ ಥರ ಬಾಗಿಲುಗಳು ಇರಬಾರ್ದು, ಇದು ಒಳ್ಳೇದಲ್ಲ. ಇದನ್ನು ಒಂದ್ಸಲಿ ನೋಡಿ ಪರೀಕ್ಷೆ ಮಾಡ್ಕೊಳ್ಳಿ. ಇನ್ನು ಟ್ವೆಲ್ವ್ ಪಾಯಿಂಟ್ ಬಂದು ಇವಾಗ ಹೊಸ್ತಿಲಿನ ಪಕ್ಕ ಅಥವಾ ಬಾಗಿಲ ಮುಂದೆ ನೀವು ಸ್ಲಿಪ್ಪರ್ನ ಬಿಡೋದು, ಇದನ್ನ ಯಾವುದೇ ಕಾರಣಕ್ಕೂ ಮಾಡಬೇಡಿ. ಈ ಸ್ಲಿಪ್ಪರ್ ಬಿಡೋದ್ರಿಂದ ನೆಗೆಟಿವ್ ಸ್ಪ್ರೆಡ್ ಆಗುತ್ತೆ. ಬಾಗಿಲಿನ ಹೊಸ್ತಿಲಿನಲ್ಲಿ ದೇವಾನುದೇವತೆಗಳು ನೆಲೆಸಿರೋದ್ರಿಂದ ಆ ಥರ ತಪ್ಪನ್ನ ನೀವು ಖಂಡಿತ ಮಾಡಬೇಡಿ.
ತುಳಸಿ ಗಿಡದ ಮುಂದೆ ಕೂಡ ಸ್ಲಿಪ್ಪರ್ನ ಬಿಡಬೇಡಿ, ಇದು ಕೂಡ ಒಳ್ಳೇದಲ್ಲ. ಇವಾಗ ಸ್ಲಿಪ್ಪರ್ ಬಿಡ್ತಿದ್ದೀರಾ ಅಂದ್ರೆ ಅದನ್ನ ಒಂದ್ ಹಿಂದೆ ಒಂದ್ ಮುಂದೆ ಯಾವುದೇ ಕಾರಣಕ್ಕೂ ಬಿಡಕ್ ಹೋಗ್ಬೇಡಿ. ಅದನ್ನ ಯಾವಾಗ್ಲೂ ಜೋಡಿಸಿ ಸ್ಲಿಪ್ಪರ್ನ ಬಿಡಬೇಕು. ಈ ತರ ತಪ್ಪನ್ನ ಮಾಡ್ತಿದ್ರೆ ಹಿಂದೆ ಇದನ್ನ ಸರಿಪಡಿಸ್ಕೊಳ್ಳಿ. ಇವಾಗ ತರ್ಟೀನ್ ಪಾಯಿಂಟ್ ಬಂದು ಏನು ಅಂದ್ರೆ, ಇವಾಗ ಎಲ್ಲರೂ ಮಾಡೋ ಅಂತ ಬಿಗ್ ಮಿಸ್ಟೇಕು, ಈಗ ಊಟದ ತಟ್ಟೆಲೆ ಕೈ ತೊಳೆಯೋದು. ಇವಾಗ ಊಟ ಮಾಡ ಆಯ್ತು ಅಂದ್ರೆ ಕೈಯನ್ನ ತೊಳೆಯೋದನ್ನ ಖಂಡಿತ ಮಾಡಬೇಡಿ. ಇದರಿಂದ ಹಣಕಾಸಿನ ಸಮಸ್ಯೆ ಬರುತ್ತೆ. ಈ ತಪ್ಪನ್ನ ಏನಾದ್ರೂ ಮಾಡ್ತಿದ್ರೆ ನೀವು ಹಿಂದೆ ಸರಿಪಡಿಸ್ಕೊಳ್ಳಿ. ಇನ್ನು ಫೋರ್ಟೀನ್ ಪಾಯಿಂಟ್ ಬಂದು, ನಾವು ರಾಹು ಕಾಲದಲ್ಲಿ ಟ್ರೆಷರಿನ ಓಪನ್ ಮಾಡೋದು ಕ್ಲೋಸ್ ಮಾಡೋದನ್ನ ಖಂಡಿತ ಮಾಡಬೇಡಿ. ಏನಾದ್ರೂ ಎಮರ್ಜೆನ್ಸಿ ಇದ್ರೆ ಏನು ಮಾಡೋಕ್ಕಾಗಲ್ಲ. ಇನ್ನ ಈ ಥರ ಸಂದರ್ಭಗಳಲ್ಲಿ ನೀವು ಟ್ರೆಷರಿನ ಓಪನ್ ಮಾಡಬೇಡಿ. ಇದನ್ನ ನೋಡ್ಕೊಳ್ಳಿ. ಇದನ್ನ ಪಾಲಿಸೋದು ಬಿಡೋದು ನಮ್ಮ ಕೈಯಲ್ಲಿರುತ್ತೆ. ಇನ್ನು ಫಿಫ್ಟೀನ್ ಪಾಯಿಂಟ್ ಬಂದು, ಮನೆಯ ಮುಂಭಾಗ ಯಾವಾಗಲೂ ತುಳಸಿ ಗಿಡವನ್ನ ಬೆಳೆಸಿ. ಇದನ್ನ ಬೆಳೆಸೋದ್ರಿಂದ ಮನೆಗೆ ಅಭಿವೃದ್ಧಿ ಆಗುತ್ತೆ. ಇದನ್ನ ಹಿಂದಿನ ಕಾಲದಿಂದನೂ ನಮ್ಮ ಹಿರಿಯರು ಮಾಡ್ತಾ ಬಂದಿದ್ದಾರೆ. ಈ ಇದನ್ನ ಮಾಡೋದ್ರಿಂದ ತುಳಸಿ ಗಿಡ ನಮ್ಮ ಮನೆಯನ್ನ ಯಾವಾಗ್ಲೂ ಕಾಯ್ತಿರ್ತಾಳೆ. ಇದನ್ನ ಬೆಳೆಸಿ. ಇನ್ನು ತುಳಸಿ ಗಿಡ ಏನಾದ್ರೂ ಚೆನ್ನಾಗಿ ಬರ್ತಿತ್ತು, ಗಿಡ ಚೆನ್ನಾಗಿತ್ತು ಅಂದ್ರೆ ಖಂಡಿತ ಮನೆಯಲ್ಲಿರೋರ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ ಅಂತಾನೆ ಅರ್ಥ. ಇನ್ನು ಸಿಕ್ಸ್ಟೀನ್ ಪಾಯಿಂಟ್ ಬಂದು, ಮನೆಯ ಮಾಸ್ಟರ್ ಬೆಡ್ರೂಮ್ ಏನಿದೆ ಅದು ಯಾವಾಗಲೂ ನೈಋತ್ಯ ಮೂಲೆಯಲ್ಲಿ ಇರಬೇಕು, ಅಂದ್ರೆ ಸೌತ್ ವೆಸ್ಟ್ ಕಾರ್ನರ್ ಅಲ್ಲಿ ಇರಬೇಕು. ಇಲ್ಲಿ ಮನೆಯ ದಂಪತಿಗಳು ಮಲಗಬೇಕು. ಇದರಿಂದ ಮನೆಯ ದಂಪತಿಗಳ ಆರೋಗ್ಯ ಮತ್ತೆ ಆಯಸ್ಸು ಚೆನ್ನಾಗಾಗುತ್ತೆ. ಮತ್ತೆ ಸೌತ್ ಡೈರೆಕ್ಷನ್ ಅಲ್ಲಿ ತಲೆ ಹಾಕಿ ಮಲ್ಕೊಳ್ಳೋದ್ರಿಂದ ಆ ಏಳಿಗೆ, ಅಭಿವೃದ್ಧಿ, ಆಯಸ್ಸು ಅನ್ನೋದು ಜಾಸ್ತಿ ಆಗುತ್ತೆ. ಯಾವಾಗಲೂ ಉತ್ತರ ದಿಕ್ಕಿಗೆ ತಲೆ ಹಾಕಿ ಮಲಗಬಾರ್ದು, ದಕ್ಷಿಣ ದಿಕ್ಕಿಗೆ ತಲೆ ಹಾಕಿ ಮಲಗಬೇಕು. ಇನ್ನು ಮನೆಯಲ್ಲಿ ಏನಾದರೂ ಮಕ್ಕಳು ಇರ್ತಾರೆ ಅಂದರೆ ಅವ್ರನ್ನ ಪೂರ್ವ ದಿಕ್ಕಿಗೆ ಮಲಗಿಸಿ. ಇದರಿಂದ ಮಕ್ಕಳ ವಿದ್ಯಾಭ್ಯಾಸ ಕೂಡ ಚೆನ್ನಾಗಾಗುತ್ತೆ. ಇನ್ನು ಸೆವೆಂಟೀನ್ ಪಾಯಿಂಟ್ ಬಂದು, ಎಷ್ಟೋ ಜನಗಳ ಮನೆ ನೋಡಿದ್ದೀನಿ, ಇವಾಗ ತೀರಿ ಹೋದಂತಹ ಹಿರಿಯರ ಫೋಟೋಗಳನ್ನ ದೇವರ ಫೋಟೋ ಪಕ್ಕದಲ್ಲಿ ಇಡೋದು ಅಥವಾ ದೇವರ ಮನೆಯಲ್ಲಿ ಇಡೋದು, ಈ ಥರ ತಪ್ಪನ್ನ ಮಾಡಬೇಡಿ. ಯಾಕಂದ್ರೆ ದೇವ್ರಿಗಿಂತ ಯಾವ ಜೀವರಾಶಿಗಳು ಕೂಡ ದೊಡ್ಡದಲ್ಲ, ಅದೊಂದು ತಿಳಿದಿರ್ಲಿ. ನಿಮಗೆ ಹಿರಿಯರ ಮೇಲೆ ಎಷ್ಟೇ ಪ್ರೀತಿ, ಗೌರವ, ಭಕ್ತಿ ಇರಲಿ, ಅವರ ಫೋಟೋಗಳನ್ನ ಯಾವುದೇ ಕಾರಣಕ್ಕೂ ದೇವರ ಮನೆಯಲ್ಲಿ ಇಡಬೇಡಿ. ತೀರಿ ಹೋದವರ ಹಿರಿಯರ ಫೋಟೋಗಳನ್ನ ದಕ್ಷಿಣ ದಿಕ್ಕಿಗೆ ಹಾಕೋದ್ರಿಂದ ನಿಮಗೆ ಮತ್ತೆ ನಿಮ್ಮ ಮನೆಯ ಫ್ಯಾಮಿಲಿಗೆ ಅವರ ಬ್ಲೆಸ್ಸಿಂಗ್ಸ್ ಯಾವಾಗಲೂ ಇರುತ್ತೆ. ಇದನ್ನ ಮಾಡಿ. ಇನ್ನು ಏಯ್ಟೀನ್ ಪಾಯಿಂಟ್ ಬಂದು, ಮನೆಯಲ್ಲೇನಾದ್ರೂ ಟ್ಯಾಪ್ಗಳು ಸೋರ್ತಾ ಇದ್ರೆ ಅಥವಾ ಕೊಳಾಯಿಗಳು ಅಂತ ಏನಂತಾರೆ ಅದು ಯಾವಾಗಲೂ ಸೋರಬಾರ್ದು. ಈ ಥರ ಸೋರ್ತಾ ಇದ್ರೆ ಹಣಕಾಸಿನ ಸಮಸ್ಯೆ ಹೆಚ್ಚಾಗುತ್ತೆ. ಈ ಥರ ಎಂದಿಗೂ ಕೂಡ ಮಾಡಬೇಡಿ. ಏನಾದರೂ ಕೊಳಾಯಿಗಳು ಸೋರ್ತಾ ಇದ್ರೆ ಹಿಂದೆ ಅದನ್ನ ಸರಿಪಡಿಸ್ಕೊಳ್ಳಿ. ಇನ್ನು ನೈನ್ಟೀನ್ ಪಾಯಿಂಟ್ ಬಂದು ಅಡುಗೆ ಮನೆ ಯಾವಾಗಲೂ ಆಗ್ನೇಯ ಮೂಲೆಯಲ್ಲಿರಬೇಕು. ಮತ್ತೆ ಅಡಿಗೆ ಮಾಡುವಾಗ ನಾವು ಪೂರ್ವ ದಿಕ್ಕಿನ ಕಡೆಗೆ ಮುಖ ಮಾಡಿ ಅಡಿಗೆಯನ್ನ ಮಾಡಬೇಕು. ಇನ್ನು ಟ್ವೆಂಟಿಯತ್ ಪಾಯಿಂಟ್ ಬಂದು ಮನೆಯಲ್ಲಿ ಎಷ್ಟೋ ಸಾಮಾನುಗಳು ಬೇಡದೆ ಇರೋದಿರುತ್ತೆ, ಆ ಸಾಮಾನುಗಳನ್ನ ಇಟ್ಕೊಬೇಡಿ. ಇವಾಗ ಡಿಕ್ಲಟರ್ ಮಾಡ್ಬೇಕಂತ ಸಾಮಾನುಗಳಿದ್ರೆ ನಾವು ಎಷ್ಟೋ ಸಾಮಾನುಗಳು ಬಟ್ಟೆ ಆಗಿರ್ಬೋದು, ಫರ್ನಿಚರ್ಸ್ ಆಗ್ಬೋದು, ಈ ಇವಾಗ ಯೂಸ್ ಆಗುತ್ತೆ, ನೆಕ್ಸ್ಟ್ ಯೂಸ್ ಆಗುತ್ತೆ ಅಂತ ತುಂಬ ಇಟ್ಕೊಂಡಿರ್ತೀವಿ. ಅದನ್ನ ಡಿಕ್ಲಟರ್ ಮಾಡೋದೇ ಇಲ್ಲ. ಈ ಥರ ಮಾಡಬೇಡಿ. ಮನೆಯಲ್ಲಿ ಸಾಮಾನು ಎಷ್ಟು ಕಡಿಮೆ ಇರುತ್ತೋ ಅಷ್ಟು ಮನೆ positivity ಇರುತ್ತೆ. ಇದನ್ನ ನೋಡ್ಕೊಳ್ಳಿ. ಬೇಡದೇ ಇರೋ ಯಾವುದೇ ವಸ್ತುಗಳಾಗಲಿ, ಯಾವುದೇ ಸಾಮಾನುಗಳಾಗಲಿ ಅದನ್ನ ಡಿಕ್ಲಟರ್ ಮಾಡಿ. ಇದು ಮನೆಗೆ positivity ನ ತಂದ್ಕೊಡುತ್ತೆ ಮತ್ತು ತುಂಬಾ ಒಳ್ಳೆಯದು. ಇನ್ನು ಟ್ವೆಂಟಿ ಒನ್ ಪಾಯಿಂಟ್ ಬಂದು ಮನೆಯ ಮಧ್ಯಭಾಗದಲ್ಲಿ ಯಾವಾಗಲೂ ಬ್ರಹ್ಮ ನೆಲೆಸಿರ್ತಾನೆ. ಅದರಿಂದ ಮನೆಯ ಮಧ್ಯಭಾಗದ ಮೇಲ್ಗಡೆ ನೀವು ಅಟ್ಟಗಳನ್ನ ಮಾಡೋದಾಗ್ಲಿ, ಅದ್ರ ಮೇಲೆ ಸಾಮಾನು ತುಂಬೋದಾಗ್ಲಿ ಮಾಡಬೇಡಿ. ಮತ್ತೆ ಮನೆಯ ಮುಂಭಾಗ್ಲು ಏನಿರುತ್ತೆ ಆ ಕಡೆ ನೀವು ಕಾಲು ಚಾಚಿ ಮಲಗೋದಾಗ್ಲಿ ಖಂಡಿತ ಮಾಡಬೇಡಿ, ಇದು ತಪ್ಪು. ಇನ್ನು ಟ್ವೆಂಟಿ ಸೆಕೆಂಡ್ ಪಾಯಿಂಟ್ ಬಂದು ಮನೆಯ ಕಿಟಕಿಗಳು, ಬಾಗಿಲುಗಳು ಉತ್ತರ ದಿಕ್ಕಿಗಿದ್ದು ಆ ಆ ಬಾಗಿಲಿನಿಂದ ಕಿಟಕಿಗಳಿಂದ ಗಾಳಿ ಬೆಳಕು ಬರ್ತಾ ಇದ್ರೆ ಮನೆಗೆ ಅದೃಷ್ಟವೇ ಬರುತ್ತೆ, ಮತ್ತೆ positivity ಜಾಸ್ತಿ ಆಗುತ್ತೆ, ಮತ್ತೆ ಹಣಕಾಸಿನ ಅರಿವು ಕೂಡ ಹೆಚ್ಚಾಗುತ್ತೆ, ಮನಿ ಅಟ್ರಾಕ್ಟ್ ಆಗೋದಂತೂ ಖಂಡಿತ. ಸದಾ ಉತ್ತರ ದಿಕ್ಕಿನಿಂದ ಗಾಳಿ ಬೆಳಕು ಯಾವಾಗಲೂ ಮನೆ ಒಳಗಡೆ ಬರ್ತಾ ಇರಬೇಕು. ನಾನು ಹೇಳಿರ್ತಕ್ಕಂಥ ಹಿರಿಯರು ಹೇಳಿರುವ ಒಂದು ಇಷ್ಟು ನಿಯಮಗಳನ್ನು ನೀವು ಬದಲಾಯಿಸ್ಕೊಳ್ಳಿ. ಖಂಡಿತ ನಿಮ್ಮ ಮನೆಗೆ positivity, ಮನಿ ಅಟ್ರಾಕ್ಟು ಮತ್ತು ಅದೃಷ್ಟ ಎಲ್ಲ ಕೂಡ ಬರುತ್ತೆ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿತ್ತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ. ನೀವೇನಾದರೂ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ. ನಿಮಗೆ ಯಾವ ಥರ ವಿಡಿಯೋಗಳು ಬೇಕು ಕಮೆಂಟ್ ಮಾಡಿ, ನಾನು ಖಂಡಿತ ಆ ವಿಡಿಯೋಗಳನ್ನ ಮಾಡಿಕೊಡ್ತೀನಿ. ಇನ್ನಷ್ಟು ಒಳ್ಳೆಯ ವಿಡಿಯೋಗಳಿಗಾಗಿ ಮುಂದೆ ಕಾಯ್ತಾ ಇರಿ. Thanks for watching.